ಮಾನ್ಯ ಜಿಲ್ಲಾಧಿಕಾರಿಗಳು ಈ ದಿನ ಸಭೆಯನ್ನು ಕರೆದಿದ್ರು. ಈ ವಿಚಾರವಾಗಿ ಮಸೀದಿ ಎಲ್ಲ ಮದ್ರಾಸ ಅಂತ ಹೇಳಿದ್ರು. ಹಿಂದೆ ಇರೋ ಘಟನೆಗಳ ವಿಚಾರಗಳನ್ನ ಅವ್ರ ಗಮನಕ್ಕೆ ತಂದ್ವಿ. 2009 2010 ಆಗಿರೋಂಥ ಘಟನೆಯಲ್ಲಿ ಇವತ್ತು ಮರೆಯೋಕ್ಕಾಗ್ತಾ ಇಲ್ಲ. ಈ ಸಮಸ್ಯೆಗಳು ಭಾಳ ಕ್ರಿಟಿಕಲ್ ಆಗಿದೆ. ಇದನ್ನ ಅವಕಾಶ ಮಾಡಿಕೊಡ್ಬೇಡಿ ಸ್ವಾಮಿ ಅಂತ ಜಿಲ್ಲಾಧಿಕಾರಿ ಹತ್ರ ಮನವಿ ಮಾಡಿಕೊಂಡು ಪೊಲೀಸ್ ಅಧಿಕಾರಿಗಳ ಹತ್ರ ಕೇಳ್ಕೊಂಡಿದ್ವಿ. ಈ ವಿಚಾರ ಇಲ್ಲಿಗೆ ಬಿಡಿ, ಇದೇ ಜಾಗನ ಬೇರೆ ಕಡೆ ಒಂದು ಮಂಜೂರು ಮಾಡಿಕೊಡಿ ಅಂತ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ವಿ. ಇವತ್ತು ಸಾಲ ಮಾಡ್ತೀವಿ ಅನ್ನೋ ಅಂತ ಹೇಳೋ ವಿಚಾರನ ಇದೇ ಜಾಗನ ಬೇರೆ ಕಡೆ ಎಲ್ಲಾರ ಬೇರೆ ಕಡೆ ಉತ್ತಮ ಮಾಡ್ಕೊಂಡ್ರೆ ಅಲ್ಲಿರೋಂಥ ಜನಗಳು, ಬಡತನದಲ್ಲಿ ಇರೋಂಥ ಜನಗಳು ನೆಮ್ಮದಿಯಾಗಿರ್ಬೋದು. ಎರಡು ಧರ್ಮದವರು ಕೂಡ ಬಹಳ ಉತ್ತಮವಾಗಿ ಅಲ್ಲಿ ಇರ್ಬೋದು. ಇವತ್ತು ಏನಾರ ಒಂದು ಸಮಸ್ಯೆಗಳಾದ್ರೆ ಅಲ್ಲಿ ಭಯ ಬಿದ್ದಿರುವಂತ ಆಗುವಂಥ ಸ್ಥಳಗಳು ಈಗ ಅವರೇ ಆಗಿರ್ಬೋದು, ನಾವೇ ಆಗಿರ್ಬೋದು, ಉತ್ತಮವಾಗಿರೋಕೆ ಸಾಧ್ಯನೇ ಇಲ್ಲ. ಈಗ ಹಿಂದೆ ಆಗಿರೋಂಥ ಘಟನೆ ಇವತ್ತು ಯಾರು ಮರೆಯೋಕ್ಕಾಗ್ತಾ ಇಲ್ಲ. ಆದ್ರಿಂದ ಈಗ ಆಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ವಿ, ಅವ್ರ ತೀರ್ಮಾನ ಕೊಟ್ಟಿದ್ವಿ, ಮನೆಗಳೆಲ್ಲ ಕೊಟ್ಟಿದ್ವಿ ಅವ್ರ ಹತ್ರ. ಇದನ್ನ ನಡ್ಸೋದ್ ಬೇಡಿ, ಬೇರೆ ಕಡೆ ಎಲ್ಲಾರು ಅವಕಾಶ ಮಾಡ್ಕೊಡಿ ಅಂತ ಹೇಳಿದ್ವಿ ಸರ್.
ಅಂದ್ರೆ ಇವತ್ತು ಅದು ಹೆಂಗಿದೆ ಅದು ಹಂಗೆ ಇರಬೇಕು ಅಂತ.
ಇದೇ ಹಿಂದೆ ಈಗ ಮಾನ್ಯ ಅಧಿಕಾರಿಗಳು ಏನ್ ಮಾಡಿದ್ರು, ಹಿಂದ್ಗಡೆ ಏನ್ ಬೀಗ ಹಾಕಿದ್ರು ಅದೇ ತರ ಮುಂದುವರ್ಸ್ಕೊಂಡು ಹೋದ್ರೆ ಸಾಕು ಅಂತ ನಾವು ಹೇಳ್ತೀವಿ ಸರ್.
ಈಗ ಅವ್ರು ಶಾಲೆ ಮಾಡಬೇಕು ಅಂತ.
ಸರ್, ಈಗ ಶಾಲೆಗಳಿಗೆ ಬೇಕಾದಷ್ಟು ಜಾಗಗಳಿದೆ. ಇವತ್ತು CS ಸೈಟ್ಗಳಿದೆ, ಬೇರೆ ಬೇರೆ ಕಡೆ ಇದೆ. ಬೇರೆ ಕಡೆ ಮಂಜೂರು ಮಾಡಿಸ್ಕೊಂಡು ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಈ ಜಾಗ ಬಿಟ್ಟು ಬೇರೆ ಕಡೆ ಎಲ್ಲಾರು ಮಾಡಿದ್ರೆ, ಈಗ ನಾವು ಧನುರ್ಮಾಸದಲ್ಲಿ ಒಂದು ತಿಂಗಳು ಭಜನೆ ಕಾರ್ಯಕ್ರಮಗಳು ಮಾಡ್ತೀವಿ, ದೀಪಾವಳಿಲಿ ಮಾಡ್ತೀವಿ, ಶಿವರಾತ್ರಿ ಮಾಡ್ತೀವಿ, ಈ ಚಾಮುಂಡಮ್ಮನ ಹಬ್ಬ ಅಂತ ಮಾಡ್ತೀವಿ. ನಾವು ಹೋಗ್ಬೇಕಾದ್ರೆ ಅದೇ ಮಾರ್ಗದಲ್ಲಿ ಹೋಗ್ತೀವಿ. ಯಾರ ಸಣ್ಣ ಪುಟ್ಟಗಳಲ್ಲಿ ಯಾರೇ ಆಗಿರ್ಲಿ ಏಡಿಗಳು ಇದ್ದೇ ಇರ್ತಾರೆ ಅಂತ ಕೆಲಸಗಳಾಗೋದು ಬೇಡ ಅಂತ ಮಾನ್ಯ ಅಧಿಕಾರಿಗಳ ಹತ್ರ ನಾನು ಮನವಿ ಮಾಡಿದ್ದೇನೆ.